ಇದನ್ನೇ ಕೂಡ ಬರ್ತೀರಿ ಹಾಸ್ಪಿಟಲ್ ಬಂದ ಯಾಕ?
ಏ ಬೇಕ್ರಿ ಸರ, ಭೇಟಿಯಾಗಿ ಬಂದಿರತ್ತಿಲ್ಲ.
ಏಪ್ಪ ಬರ್ರಿ ಬರ್ರಿ ಬರ್ರಿ. ಎಷ್ಟನೇ floor?
Second floor sir.
ಸಂಬಂಧಗಳು ನಾವು ಬೀಗರಿದೇವು ಬಿಡು ಮರ, ರಾಜಕಾರಣ ಬಂದಿಲ್ಲ ನಾವು. ಹೌದು ಹೌದು ಹೌದು. ಇಲ್ಲ ಇಲ್ಲ, ಟರ್ನ್. ಪ್ರಾಬ್ಲಮ್ ಇಲ್ಲ, ರೆಸ್ಟ್ ಬೇಕಾಗೈತಿ, ರೆಸ್ಟ್ ತೊಗೋಬೇಕು. ಅವ್ರಿಗೆ ನಾವು ಹೋಗಿ ಡಿಸ್ಟರ್ಬ್ ಮಾಡೋದು ಆತೈತಿ, ಅದಕ್ಕೆ ನಾನೇ ಮಾತಾಡಲಿಲ್ಲ ಅವ್ರ ಜೊತೆಗೆ. ಹೊಸ ನೋಡಿ ಬಂದುಬಿಟ್ಟಿದ್ದೀವಿ. ಅವರೆಲ್ಲ ಅವ್ರ ಬ್ರದರ್ Channaraj ಹಟ್ಟಿಹೊಳಿ ಜೊತೆಗೆ ಮಾತಾಡಿದ್ದೀವಿ. ಮೈನರ್ ಇದೆ, ಏನು ಮೇಜರ್ ಇಲ್ಲ, but rest is most important. Rest ತೊಗೋಬೇಕಾದೈತಿ. Rest ತೊಗೊಳಕ್ಕೆ ಜನ ಕೊಡಬೇಕು, ಸಹಕಾರ ಮಾಡಿಸ್ಬೇಕು ಎಲ್ಲರೂ. ಈಗ ನಾವು ಬರ್ತೇವೆ, ನಾನು ನಾವು ತಿಳ್ಕೊಂಡವ್ರು ಇದ್ದೀವಿ, ನಾವು ಒಳಗೂ ಹೋಗ್ಲಿಕ್ಕೆ ಬೇಡ ಅನ್ನೋದ್ರಿಂದ ನಾನು ಇದು ಎಲ್ಲರೂ ಈಗ ವಿಚಾರ ಮಾಡಿದ್ರೆ ಒಳ್ಳೇದಾದೈತಿ. No problem. Okay, thank you.